ಎಸ್ಪಿ ಜಾನ್ ಆಂಟೋನಿ, ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ರವರು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಚಿತ್ತಾಪುರಕ್ಕೆ ದಿಢೀರ್ನೆ ಭೇಟಿ ಕೊಟ್ಟಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ವಿಭಾಗ, ಹೆರಿಗೆ ವಾರ್ಡ್ಗಳು, ಜನರಲ್ ವಾರ್ಡ್ಗಳು ಪರಿಶೀಲನೆ ಮಾಡಿದಾಗ ಅಲ್ಲಿದ್ದ ಆಶ್ರಯ ಕಾಲೋನಿಯ ಮಹಿಳೆ ಮಲ್ಲಮ್ಮ ನಮಗೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ ಮತ್ತು ಟೆಂಡರ್ ಮುಗ್ದಿದೆ, ಹಾಗಾಗಿ ನಿಮಗೆ ಊಟ ಕೊಡ್ತಾ ಇಲ್ಲ ಅಂತ ರೀಸನ್ ಹೇಳ್ತಿದ್ದಾರೆ ಎಂದು ಮಲ್ಲಮ್ಮ ತಿಳಿಸಿದ್ರು. ಅದೇ ರೀತಿ ಜನರಲ್ ವಾರ್ಡ್ಗಳು ಪರಿಶೀಲನೆ ಮಾಡುವಾಗ ಎಸಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಮತ್ತು ಸ್ವಲ್ಪವೂ ಗಾಳಿ ಹತ್ತುತ್ತಿಲ್ಲ ಎಂದು ರೋಗಿಗಳು ತಮ್ಮ ಅಳಲನ್ನ ತೋಡಿಕೊಂಡ್ರು ಮತ್ತು ಜನರಲ್ ವಾರ್ಡ್ಗಳಲ್ಲಿ ಆಕ್ಸಿಜನ್ ಕನೆಕ್ಷನ್ ಕೂಡ ಕೊಡದೇ ಇರುವುದು ಕಂಡುಬಂದಿದೆ. ಎಸ್ಪಿ ಅವರು ಅಲ್ಲಿರುವ ಅಧಿಕಾರಿಗಳಿಗೆ ಸೂಚನೆ ನೀಡಿದ ನಂತರ ಆರೋಗ್ಯ ಅಧಿಕಾರಿಗಳು ನಾವು ಆದಷ್ಟು ಬೇಗನೆ ರೋಗಿಗಳಿಗೆ ಸರಿಯಾಗಿ ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ ಎಂದು ತಿಳಿಸಿದ್ದಾರೆ. ಅಲ್ಲಿನ ಮತ್ತೊಬ್ಬ ವ್ಯಕ್ತಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಕ್ವಿಪ್ಮೆಂಟ್ಸ್ ಸರಿಯಾಗಿಲ್ಲ, ಆಕ್ಸಿಜನ್ ಇರದೆ ಕಾರಣದಿಂದಾಗಿ ನಮ್ಮ ತಾಯಿ ಮರಣ ಹೊಂದಿದ್ದಾರೆ ಸರ್ ಎಂದು ಅಲ್ಲಿನ ವಿಜಯ್ ಕುಮಾರ್ ಎಂಬುವವರು ಎಸ್ಪಿ ಎದುರುಗಡೆ ತಿಳಿಸಿದ್ದಾರೆ. ಆಗ ಎಸ್ಪಿ ಹೇಳಿದ್ದು, ಇದು ಸಾರ್ವಜನಿಕ ಆಸ್ಪತ್ರೆ, ಹಾಗಾಗಿ ರೋಗಿಗಳಿಗೆ ಏನು ಬೇಕು ಎಲ್ಲ ಔಷಧಿಗಳು ವ್ಯವಸ್ಥೆ ಇಲ್ಲಿ ಸರಿಯಾಗಿ ಇರಬೇಕು, ಸರಬರಾಜು ಮಾಡಬೇಕು ಮತ್ತು ಅವರಿಗೆ ಸರಿಯಾದ ಊಟ ಕೊಡಬೇಕು, ಯಾವುದೇ ಕುಂದು ಕೊರತೆ ಆಗಬಾರದು ಅಂತ ಹೇಳಿ ಎಸ್ಪಿ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಪಿ ಜಾನ್ ಆಂಟೋನಿ ಮತ್ತು ಡಿಎಸ್ಪಿ ಮಂಜುನಾಥ್, ಇನ್ಸ್ಪೆಕ್ಟರ್ ಧ್ರುವತಾರ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂತೋಷ್, ತಹಸೀಲ್ದಾರ್ ಅಂಬರೀಶ್, ಕಾರ್ಯನಿರ್ವಾಹಕ ಅಧಿಕಾರಿ ನೀಲಗಂಗಾ, ಪೊಲೀಸ್ ಸಿಬ್ಬಂದಿಗಳಾದ ಬಸವರಾಜ್, ಸಿದ್ದರಾಮ್, ಸಂತೋಷಮ್ಮ ಸ್ಥಳದಲ್ಲಿ ಹಾಜರಿದ್ದರು.
ಮಾಡಿಸ್ರಿ.
ಅದು ಹೇಳಿದ್ರೆ ಮಾಡಿಸಿ ಯಾರು?
See, you should be ready. Yes, ಯಾರಾದ್ರೂ ಬಂದು ಕೇಳಿದ್ರೆ yes, we are ready for the war.
ಮೆಡಿಸಿನ್
You should tell, ನಾನು ಈ ಸದ್ಯಕ್ಕೆ ಯುದ್ಧಕ್ಕೆ ರೆಡಿ ಇದೀನಿ ಅಂತ ಹೇಳ್ಬೇಕು ನೀನು.
ನಮ್ದು ಈಗ ನಿಮ್ಮದು ವಾರ್ಡಿಗೆ ನಾನು ಚೆಕ್ ಮಾಡ್ತೀನಿ ಹೌದಾ?
ಕರ್ಕೊಂಬನ್ನಿ, ಎಷ್ಟು ಪೇಷಂಟ್ ಬರ್ತಾವ ಬರ್ಲಿ, I am ರೆಡಿ ಅಂತ ಹೇಳ್ಬೇಕಲ್ಲ.
ನಿಮಗೆ ವಿಚಾರ ಗೊತ್ತಿದೆ. ನಾನು ಅಡಿಟ್ ಇದನ್ನು ತೊಗೊಂತೀನಿ ಇವಾಗ ಇವಾಗ ತೊಗೊಂತೀನಿ ಇದು ಸುಮ್ಮನೆ ಮೇಲ್ಮೇಲೆ ಎಲ್ಲ ನೋಡಿ.
ಇದು ಪಿಟಿಷನ್ ಇಟ್ಕೊಂಡು ಬಂದಿದ್ವಿ ನಾವು, ಹಂಗೆ ಬಂದಿಲ್ಲ.
ನಾನು ತಗೊಳ್ಳೋ ಹೊತ್ತಲ್ಲಿ ಹಾಂ, ಇದ್ರದ್ದು ಒಂದು ಪೆಟಿಷನ್ ಇದೆ, ಇದ್ರದ್ದು ಒಂದು ಪೆಟಿಷನ್ ಇದೆ.
ಈ ಹಾಸ್ಪಿಟ್ಲದ್ದು ಪಿಟಿಷನ್ ಇಟ್ಕೊಂಡು ಬಂದಿದ್ವಿ ನಾವು. ಹಾ,
ಹೌದು, ನಾನು ಚಲೋ ಎಲ್ಲ ಫುಲ್ ಅಡಿಟ್ ತೊಗೊಂತೀನಿ. ನಾನು ತಗೊಳ್ಳೋಕ್ಕಿಂತ ಪೂರ್ವದಲ್ಲಿ ನೀವು ಏನೇನು ಮಾಡ್ಕೊಂತೀರಿ ಮಾಡ್ಕೊಳ್ಳಿ. ಎಲ್ಲ ಚಲೋ ಆಗಂಗಿದ್ರೆ ಮಾಡ್ಕೊಂತೀರಿ ಮಾಡ್ಕೊಳ್ಳಿ.
ಅಲ್ಲ, these all observations, you people are not prepared for the worst. ಏನು worst situation, you are not ready only. Then in what way?
ಒಂದ್ಸಲ ಅಲರ್ಟ್ ಮಾಡಿನೂ ಆಗಿದೆ ಮತ್ತು ಅದೇ ಅದನ್ನೇ ಇದು ಅಲರ್ಟ್ ಮಾಡ್ಬೇಕಲ್ಲ.
ನೀವು ಹೇಳೋದು ಸರ್ ಕರೆಕ್ಟ್ ಇದೆ ಸರ್. ಯಾಕಂದ್ರೆ ಲಾಸ್ಟ್ ಟೈಮ್ ಎರಡು ಸಾವಿರ ಇಪ್ಪತ್ತರ ನಮ್ಮ ತಾಯಿಯವರು ಇಲ್ಲೇ ಸರ್. ಇದೇನು ಟ್ರೀಟ್ಮೆಂಟ್ ಇದೆ ಸರ್, ಖರ್ಗೆ ಸಾಹೇಬ್ ಒಳ್ಳೇದು ಉದ್ದೇಶದಿಂದ ಎಲ್ಲ ಮಾಡಿದ್ದಾರೆ. ಇದೇ ಟ್ರೀಟ್ಮೆಂಟು ಗುಲ್ಬರ್ಗ ಜಗದೇವ್ ಹಾಸ್ಪಿಟಲ್ ಅಲ್ಲಿ ಕೂಡ ಅದೇ ಸೇಮ್ ಇದೆ ಸರ್. ಇದು ಇದ್ದು ಕೂಡ ಅವರು ಕೊಡ್ತಾ ಇಲ್ಲ. ಅವರು ಅವರು ಸಡನ್ ಅಲ್ಲಿಗೆ ಕಳಿಸ್ತಾರೆ ಸರ್. ಇಲ್ಲ ಅಲ್ಲಿಗೆ ಹೋಗ್ರಿ, ಎಮರ್ಜೆನ್ಸಿ ಅಲ್ಲಿಗೆ ಹೋಗ್ರಿ ಸರ್. ಅದೇ ಟ್ರೀಟ್ಮೆಂಟ್ ಸೇಮ್ ಇಲ್ಲೇ ಇದೆ, ಕೊಡೋದೇ ಇಲ್ಲ ಸರ್.
See.